ಕೃಷ್ಣರಾಜಪೇಟೆ ತಾಲೂಕಿನ ಪುರಾಣ ಪ್ರಸಿದ್ಧವಾದ ಪುಣ್ಯಕ್ಷೇತ್ರ ಬೂಕನಕೆರೆ ಹೋಬಳಿಯ ಬೆಟ್ಟದ ಹೊಸೂರು ಗ್ರಾಮದ ಹೊರವಲಯದ ಬೆಟ್ಟದ ಮೇಲೆ ನೆಲೆಸಿರುವ ಶ್ರೀ ಉದ್ಭವ ಬೋಳಾರೆ ರಂಗನಾಥ ಸ್ವಾಮಿಯವರ ಪೂಜಾ ಕಾರ್ಯಕ್ರಮಗಳು, ಹೋಮ ಹವನಗಳು ಶ್ರಾವಣ ಶನಿವಾರದ ಇಂದು ಶ್ರದ್ಧಾಭಕ್ತಿಯಿಂದ ನೆರವೇರಿತು. ನಾಡಿನ ನಾನಾ ಭಾಗಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಆಗಮಿಸಿದ್ದ ಭಕ್ತಾದಿಗಳು ಸ್ವಾಮಿಯ ಅಡ್ಡಪಲ್ಲಕ್ಕಿ ಉತ್ಸವ ನಡೆಸಿ ವಿಶೇಷ ಪೂಜೆ ಸಲ್ಲಿಸಿ ಪ್ರಸಾದ ಸ್ವೀಕರಿಸಿ ಉಘೆ ರಂಗನಾಥ ಉಘೆ ಉಘೆ ಬೋಳಾರೆ ರಂಗನಾಥ ಸ್ವಾಮಿ ಎಂದು ಜಯಘೋಷಗಳನ್ನು ಕೂಗಿ ಭಕ್ತಿ ನಮನವನ್ನ ಸಮರ್ಪಣೆ ಮಾಡಿದ್ರು. ಶ್ರೀ ಬೋಳಾರೆ ರಂಗನಾಥ ಸ್ವಾಮಿ ದೇವಾಲಯದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಬಿಟಿ ವೆಂಕಟೇಶ್ ಪತ್ರಕರ್ತರೊಂದಿಗೆ ಮಾತನಾಡಿದ್ದು, ಬೋಳಾರೆ ರಂಗನಾಥ ಸ್ವಾಮಿ ಸುಕ್ಷೇತ್ರದ ಸುಕ್ಷೇತ್ರವನ್ನ ವ್ಯವಸ್ಥಾಪನಾ ಸಮಿತಿಯ ನೇತೃತ್ವದಲ್ಲಿ ಭಕ್ತರು ಹಾಗೂ ಸಾರ್ವಜನಿಕರ ಸಹಕಾರದಿಂದ ಸಮಗ್ರವಾಗಿ ಅಭಿವೃದ್ಧಿಪಡಿಸಲಾಗುತ್ತಿದೆ. ನಾಲ್ಕು ಕೋಟಿ ರೂಪಾಯಿ ಅಂದಾಜು ವೆಚ್ಚದಲ್ಲಿ ಸುಸಜ್ಜಿತವಾದ ಸಮುದಾಯ ಭವನವನ್ನ ನಿರ್ಮಾಣ ಮಾಡುತ್ತಿದ್ದು, ಈಗಾಗಲೇ ಎರಡೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಭಾಂಗಣ ಸೇರಿದಂತೆ ಮೊದಲ ಅಂತಸ್ತಿನ ಕಟ್ಟಡದ ಕಾಮಗಾರಿಯು ಸಂಪೂರ್ಣಗೊಂಡಿದೆ. ರಾಜ್ಯ ಸರ್ಕಾರದ ವತಿಯಿಂದ ಹೆಚ್ಚುವರಿ ಎರಡು ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನ ಬಿಡುಗಡೆ ಮಾಡಿಸಿಕೊಡುವಂತೆ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚೆಲುವರಾಯ ಸ್ವಾಮಿ ಅವರಿಗೆ ವ್ಯವಸ್ಥಾಪನಾ ಸಮಿತಿ ವತಿಯಿಂದ ಮನವಿ ಸಲ್ಲಿಸಿ ಒತ್ತಾಯಿಸಿದರು. ಈ ಹಿಂದೆ ಕ್ಷೇತ್ರದ ಶಾಸಕರಾಗಿದ್ದ ಕೆಬಿ ಚಂದ್ರಶೇಖರ್, ಮಾಜಿ ಸಚಿವರಾದ ಸಿಎಚ್ ಪುಟ್ಟರಾಜು, ಡಾಕ್ಟರ್ ನಾರಾಯಣಗೌಡ ಹಾಗೂ ಶಾಸಕರಾಗಿರುವ ಎಚ್ಟಿ ಮಂಜು ಅವರು ಬೋಳಾರೆ ರಂಗನಾಥ ಸ್ವಾಮಿ ಕ್ಷೇತ್ರದ ಅಭಿವೃದ್ಧಿಗೆ ಸಹಕಾರವನ್ನ ನೀಡಿ ವೈಯಕ್ತಿಕವಾಗಿ ಹಾಗೂ ಸರ್ಕಾರದ ವತಿಯಿಂದ ಅನುದಾನವನ್ನ ಬಿಡುಗಡೆ ಮಾಡಿಸಿಕೊಟ್ಟಿದ್ದಾರೆ. ಆಗಸ್ಟ್ ಹದಿನಾರರ ಕೊನೆಯ ಶ್ರಾವಣ ಶನಿವಾರದ ಶುಭ ದಿನದಂದು ಬೋಳಾರೆ ರಂಗನಾಥ ಸ್ವಾಮಿಯವರ ಹನ್ನೊಂದನೇ ವರ್ಷದ ಬ್ರಹ್ಮ ರಥೋತ್ಸವವನ್ನು ಸಡಗರ ಸಂಭ್ರಮದಿಂದ ನಡೆಸಲು ಸಕಲ ಸಿದ್ಧತೆಗಳನ್ನು ಕೈಗೊಳ್ಳಲಾಗಿದೆ. ಬೆಳಿಗ್ಗೆ ಹತ್ತು ಮೂವತ್ತರಿಂದ ಹನ್ನೊಂದು ಮೂವತ್ತರ ಗಂಟೆಯ ಒಳಗೆ ನಡೆಯಲಿರುವ ರಥೋತ್ಸವದಲ್ಲಿ ಶಾಸಕರಾದ ಎಚ್ಟಿ ಮಂಜು, ದರ್ಶನ್ ಪುಟ್ಟಣ್ಣಯ್ಯ, ಸಚಿವರಾದ ಎನ್ ಚೆಲುವರಾಯ ಸ್ವಾಮಿ, ಮಾಜಿ ಸಚಿವರಾದ ಸಿಎಚ್ ಪುಟ್ಟರಾಜು, ಡಾಕ್ಟರ್ ನಾರಾಯಣಗೌಡ ಹಾಗೂ ಮಾಜಿ ಶಾಸಕರಾದ ಕೆಬಿ ಚಂದ್ರಶೇಖರ್, ಬಿ ಪ್ರಕಾಶ್ ಸೇರಿದಂತೆ ಚುನಾಯಿತ ಜನಪ್ರತಿನಿಧಿಗಳು ಹಾಗೂ ಭಕ್ತಾದಿಗಳು ಸಾವಿರಾರು ಸಂಖ್ಯೆಯಲ್ಲಿ ಭಾಗವಹಿಸಲಿದ್ದಾರೆ. ಕೊನೆಯ ಶ್ರಾವಣ ಶನಿವಾರದಂದು ಸುಕ್ಷೇತ್ರಕ್ಕೆ ಭಕ್ತರ ಮಹಾಪೂರವೇ ಹರಿದು ಬರುವ ಸಾಧ್ಯತೆ ಇರೋದ್ರಿಂದ ದೇವಾಲಯಕ್ಕೆ ಆಗಮಿಸುವ ಎಲ್ಲಾ ಭಕ್ತಾದಿಗಳಿಗೂ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಸೇರಿದಂತೆ ವಾಹನಗಳ ನಿಲುಗಡೆಗೆ ಎಲ್ಲಾ ರೀತಿಯ ವ್ಯವಸ್ಥೆಗಳನ್ನು ಮಾಡಲಾಗಿದೆ ಹಾಗೂ ಬಿಗಿ ಪೊಲೀಸ್ ಬಂದೋಬಸ್ತ್ ಒದಗಿಸಿಕೊಡುವಂತೆ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಮಾಡಲಾಗಿದೆ. ಹೀಗಂತ ತಿಳಿಸಿದ ದೇವಾಲಯ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಬಿಟಿ ವೆಂಕಟೇಶ್, ಬೋಳಾರೆ ರಂಗನಾಥ ಸ್ವಾಮಿ ಸುಕ್ಷೇತ್ರವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿಪಡಿಸಲಾಗುವುದರಿಂದ ಭಕ್ತರಿಗೆ ತನುಮನ ಧನ ಸಹಾಯ ಮಾಡಿ ಕ್ಷೇತ್ರದ ಅಭಿವೃದ್ಧಿಗೆ ಸಹಕಾರ ನೀಡಬೇಕಾಗಿ ಮನವಿ ಮಾಡಿದ್ರು. ಈ ಸಂದರ್ಭದಲ್ಲಿ ದೇವಾಲಯ ಜೀರ್ಣೋದ್ಧಾರ ಸಮಿತಿ ಹಾಗೂ ಬೋಳಾರೆ ರಂಗನಾಥ ಸ್ವಾಮಿ ಸುಕ್ಷೇತ್ರ ಸೇವಾ ಟ್ರಸ್ಟ್ನ ಕಾರ್ಯದರ್ಶಿ ಮಡುವಿನ ಕೋಡಿ ಸುದರ್ಶನ್, ಪದಾಧಿಕಾರಿಗಳಾದ ನೀಲನಹಳ್ಳಿ ದೇವರಾಜು, ಅಟ್ಟುಪೆ ಮಹೇಶ್, ನಾಗೇಗೌಡ, ನಾಗೇಶ್, ಬಿ ಪುಟ್ಟಸ್ವಾಮಿ, ಬಚ್ಚೇಗೌಡ, ಜವರಪ್ಪ, ರಂಗಸ್ವಾಮಿ, ಸ್ವಾಮಿಗೌಡ, ಮಹೇಶ್, ರೇವಣ್ಣ, ಸೋಮಣ್ಣ, ಮತ್ತಿಕೆರೆ ಕೃಷ್ಣೇಗೌಡ, ರಾಜಸ್ವ ನಿರೀಕ್ಷಕರಾದ ಡಿಆರ್ ನರೇಂದ್ರ, ಸಮಾಜ ಸೇವಕರಾದ ಡಾಕ್ಟರ್ ರಂಗಸ್ವಾಮಿ, ಸೀತಾಲಕ್ಷ್ಮಮ್ಮ, ಐಚನಹಳ್ಳಿ ರಾಮಕೃಷ್ಣ ಸ್ವಾಮಿ, ದೇವಾಲಯದ ಪ್ರಧಾನ ಅರ್ಚಕರಾದ ಎಚ್ಪಿ ಸುಂದರ್ ದೇಶಿಕ್, ಬಿಎಸ್ ಮನೋಹರ ಆಚಾರ್ಯ ಸೇರಿದಂತೆ ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ನೂರಾರು ಭಕ್ತರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಇದು ಈ ಕ್ಷೇತ್ರ ಒಂದು ಪುಣ್ಯಕ್ಷೇತ್ರ. ಇಲ್ಲಿ ರಂಗನಾಥ ಸ್ವಾಮಿ ಎರಡು ಸಾವಿರ ವರ್ಷಗಳಿಂದ ಇಲ್ಲಿ ಪೂಜೆ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ನೆಲೆಸಿದ್ದಾರೆ, ರಂಗಸ್ವಾಮಿ ರಂಗನಾಥ ಸ್ವಾಮಿ ದೇವರು ನೆಲೆಸಿದ್ದಾರೆ. ಈ ಈ ಕ್ಷೇತ್ರನ ಅಕ್ಕರಾಯ ಮತ್ತು ಬುಕ್ಕರಾಯನ ಕಾಲದಲ್ಲಿ ಇಲ್ಲಿ ದೇವಸ್ಥಾನ ಕಟ್ಟಿದ್ದು ಅಂತ ಒಂದು ಪ್ರತೀತಿ ಇದೆ. ಅದ್ರ ಪ್ರಕಾರ ಎರಡು ಸಾವಿರ ವರ್ಷಗಳಾಗಿದೆ ಅವ್ರ ಪ್ರಕಾರ. ಅದಾದ್ಮೇಲೆ ಈ ದೇವಸ್ಥಾನದ ಅಭಿವೃದ್ಧಿ ಕೆಲಸಗಳು ಹಾಗೆ ಕುಂಠಿತಗೊಂಡಿತ್ತು. ಇತ್ತೀಚೆಗೆ ಸುಮಾರು ಒಂದು ಹತ್ತು ವರ್ಷಗಳಿಂದ ಈ ಕೆಲಸಗಳನ್ನ ನಾವು ಟ್ರಸ್ಟ್ನ ವತಿಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈಗ ಏನಾಗಿದೆ ಅಂದ್ರೆ, ಇವಾಗ ಕೊಳ ನಿರ್ಮಾಣ ಆಗಿರ್ಬೋದು ಅಥವಾ ದೇವಸ್ಥಾನದ ಈ ಯಾವುದು ಆಗು ಹೋಗುಗಳು ಮತ್ತೆ ಮೇಂಟೆನೆನ್ಸ್ ಇದನ್ನೆಲ್ಲಾನು ನಾವು ಟ್ರಸ್ಟಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಒಂದು ನಾಲ್ಕೂವರೆ ಕೋಟಿ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾದ ಒಂದು ಸಮುದಾಯ ಭವನವನ್ನ ನಿರ್ಮ ನಿರ್ಮಾಣ ಮಾಡ್ತಾ ಇದ್ದೀವಿ. ಇದು ಅರ್ಧ ಸ್ಟೇಜಿಗೆ ಬಂದಿದೆ. ಎರಡೂವರೆ ಕೋಟಿಯಷ್ಟು ನೀವು ಆಲ್ರೆಡಿ ಇನ್ವೆಸ್ಟ್ ಮಾಡಿದ್ದೀವಿ. ಇನ್ನೂ ಒಂದು ಎರಡು ಕೋಟಿ ಇನ್ವೆಸ್ಟ್ ಆಗಬೇಕು ಅದಕ್ಕೆ. ಅದಾದ್ಮೇಲೆ ಇದೊಂದು ರಸ್ತೆ ಆಗಬೇಕು. ಹಿಂದೆ ನಮ್ಮ ನಾರಾಯಣಗೌಡರು, ಪುಟ್ಟರಾಜರವರು ಮತ್ತೆ ನಮ್ಮ ಈಗ ಮಂಜು ಅವರು ಕೂಡ ಇದಕ್ಕೆ, ಮಂಜುನಾಥ್ ಅವರು ಎಮ್ ಎಲ್ ಎ ಆಗ್ತಾ ಮಂಜುನಾಥ್ ಅವರು ಕೂಡ ಹತ್ತು ಲಕ್ಷ ಹಾಕೊಟ್ಟಿದ್ದಾರೆ. ಅದೇ ತರ ಎಲ್ಲಾರ ಕಡೆಯಿಂದ ನಮಗೆ ಪ್ರಗತಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ನಾವು ಇನ್ನು ಮುಂದೆ ತಾವುಗಳೆಲ್ಲ ಭಕ್ತಾದಿಗಳು ಸಹ ಇದಕ್ಕೆ ಸಹಕರಿಸಿ ಈ ಕ್ಷೇತ್ರದ ಅಭಿವೃದ್ಧಿಗೆ ತಾವು ಬರಬೇಕು. ಈ ಯಾವತ್ತಂದ್ರೆ ಇಪ್ಪತ್ತ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದನೇ ಶ್ರಾವಣ ಶನಿವಾರ ಇಲ್ಲಿ ರಥೋತ್ಸವನ ಮಾಡ್ತಾ ಇದ್ದೀವಿ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ ಈ ದೇವರ ಪಾ ಕೃಪೆಗೆ ಪಾತ್ರ ಆಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ ನೀವು ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ಸೆಕ್ರೆಟರಿ ಆದ ಸುದರ್ಶನ ನಾನು ನಿಮ್ಮಲ್ಲಿ
Thank you, thank you.
ಬೆಟ್ಟಹೊಸೂರು ಗ್ರಾಮದ ಶ್ರೀ ಬೋಳಾರೆ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ದಿನಾಂಕ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಶನಿವಾರ ಬ್ರಹ್ಮರಥೋತ್ಸವ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಿಕೊಡ್ಬೇಕು. ಅದ್ರ ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂತಹ ಸನ್ಮಾನ್ಯ ಚಲುವರಾಯ ಸ್ವಾಮಿ ಅವರು, ಈ ತಾಲೂಕಿನ ಶಾಸಕರು, ಮಾಜಿ ಶಾಸಕರು, ವಿಧಾನಸಭಾ ಸ ಪಾಂಡವಪುರ ತಾಲೂಕಿನ ವಿಧಾನಸಭಾ ಸದಸ್ಯ ದರ್ಶನ್ ಪುಟ್ಟಣ್ಣಯ್ಯನವರು ಎಲ್ಲರೂ ಬರೋದ್ರಿಂದ ಈ ಕಾರ್ಯಕ್ರಮನ ನಾವು ಯಶಸ್ವಿಗೊಳಿಸಿಕೊಡ್ಬೇಕು ಭಕ್ತಾದಿಗಳು ಅಂತ ಹೇಳ್ತಾ ನನ್ನ ಮಾ ಈ ಒಂದು ಎರಡು ಮಾತನಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ರಿಗೂ ನನ್ನ ವಂದಿಸಿ ನನ್ನ ಮಾತನ್ನು. ಟ್ರಸ್ಟ್ನ ಎಲ್ಲ ಭಾಗದ ಮುಖಂಡರುಗಳು ನಾವು ಸುಮಾರು ಒಂದು ನೂರು ಜನ ಅವರ ಹತ್ರ ಓದಿ ಕೇಳದ ಸಂದರ್ಭದಲ್ಲಿ ಕೊನೆ ಶ್ರಾವಣದಲ್ಲಿ ಸನ್ಮಾನ್ಯ ಸಚಿವರು ಸಚಿವರು ಇವ ಅವತ್ತು ಬ್ರಹ್ಮರಥೋತ್ಸವಕ್ಕೆ ಬರ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಅವರ ಜೊತೆಗೆ ಮಾನ್ಯ ತಾಲೂಕಿನ ಶಾಸಕರು, ಮಾಜಿ ಶಾಸಕರು, ಆಮೇಲೆ ಪಾಂಡವಪುರ ವಿಧಾನಸಭಾ ಸದಸ್ಯರಾದ ದರ್ಶನ್ ಪುಟ್ಟಣ್ಣಯ್ಯನವರು, ಆಮೇಲೆ ವಿಧಾನ ಪರಿಷತ್ ಸದಸ್ಯರುಗಳು, ಎಲ್ ಗೂಳಿಗೌಡ ಆಗ್ಬೋದು, ಮಧು ಮಾದೇಗೌಡರು ಎಲ್ಲರೂ ಸುಧಾ ಅವತ್ತು ಆ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಒಪ್ಪಿಗೆ ಒಪ್ಪಿಗೆನ ಸೂಚಿಸಿದ್ದಾರೆ. ಈ ತಾಲೂಕಿನ, ಈ ರಾಜ್ಯದ ಏನು ನಮ್ಮ ಭಕ್ತಾದಿಗಳಿದ್ದಾರೆ, ಹೆಚ್ಚಿನ ಜನಸಂಖ್ಯೆಯಲ್ಲಿ ಅವರು ಬಂದು ನಾ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು. ನಮ್ಗೆ ಹಲವಾರು ಅಭಿವೃದ್ಧಿ ಕಾಮಗಾರಿಗಳು ಆಗ್ಬೇಕಾಗಿರೋದ್ರಿಂದ ನಾವು ಎಲ್ಲ ಹೆಚ್ಚಿನ ನಮ್ಮ ದೇವರ ಭಕ್ತಾದಿಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಈ ರಾಜ್ಯದ ಮೂಲೆ ಮೂಲೆಗಳಿಂದ ಬರುವ ಭಕ್ತಾದಿಗಳು ಹೆಚ್ಚಿನ ಮಟ್ಟದ ಬಂದು ಇಲ್ಲಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸ್ಕೊಡ್ಬೇಕು. ಜೊತೆಗೆ ಎಲ್ಲ ನಮ್ಮ ಟ್ರಸ್ಟ್ನ ಎಲ್ಲ ಗೌರವಾನ್ವಿತ ಕಾರ್ಯದರ್ಶಿಗಳಾದ, ಗೌರವಾಧ್ಯಕ್ಷರಾದ, ಉಪಾಧ್ಯಕ್ಷರುಗಳು, ಎಲ್ಲ ಖಜಾಂಚಿ, ಮತ್ತೆ ಯಾರೇ ನಮ್ಮ ಟ್ರಸ್ಟ್ ಎಲ್ಲ ನಿರ್ದೇಶಕರುಗಳು ಎಲ್ಲರೂ ನಮಗೆ ಸಂಪೂರ್ಣ ಸಹಕಾರನ ಕೊಟ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನ ಈ ಮುಖಾಂತರ ನಾನು ಸಲ್ಲಿಸಕ್ಕೆ ನಾನು ಇಷ್ಟಪಡ್ತೇನೆ. ಜೊತೆಗೆ ಈ ಗ್ರಾಮದ ಬೆಟ್ಟದೊಸೂರು ಗ್ರಾಮಸ್ಥರು, ಹಾಲಿ ಮಾಜಿ ಸದಸ್ಯರು, ಈಗ ಮತ್ತೆ ಈ ಗ್ರಾಮದ ಮುಖಂಡರುಗಳು, ಯುವಕರು ಎಲ್ಲರೂ ಸಹ ನನಗೆ ನಮಗೆ ಈ ಟ್ರಸ್ಟ್ಗೆ, ಈ ದೇವಸ್ಥಾನಕ್ಕೆ ಸೇವೆ ಮಾಡಲಿಕ್ಕೆ ಬಹಳ ಸಹಕಾರವನ್ನ ಕೊಟ್ಕೊಂಡು ಹೋಗ್ತಾ ಇದ್ದಾರೆ. ಮುಂದಿನ ದಿನಗಳು ಇದೇ ರೀತಿ ಒಂದು ಒಗ್ಗಟ್ಟಾಗಿ ಕೆಲಸ ಮಾಡಿಕೊಂಡು ಆ ಭಗವಂತನ ಸೇವೆ ಮಾಡಬೇಕು ಅಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತಾ, ಏನು ನಾವು ಕೊನೆಯ ಶ್ರಾವಣ ದಿನಾಂಕ ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಶನಿವಾರ ಹತ್ತುವರೆಯಿಂದ ಹನ್ನೊಂದುವರೆಗೆ ಬ್ರಹ್ಮ ರಥೋತ್ಸವ ಇದೆ. ಆ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮಕ್ಕೆ ಈ ತಾಲೂಕಿನ ಶಾಸಕರು, ಈ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚಲುವರಾಯ ಸ್ವಾಮಿಯವರು, ಮತ್ತೆ ಎಲ್ಲ ಮಾಜಿ ಶಾಸಕರು, ಮತ್ತೆ ಪಾಂಡವಪುರ ವಿಧಾನಸಭಾ ಸದಸ್ಯರು ಎಲ್ಲರೂ ಬರ್ತಾರೆ. ಆ ಕಾರ್ಯಕ್ರಮಕ್ಕೆ ಬಂದು ಈ ಎಲ್ಲಾ ಭಕ್ತಾದಿಗಳು, ಈ ಭಾಗದ ಎಲ್ಲಾ ಭಕ್ತಾದಿಗಳು ಎಲ್ಲರಿಗೂ ನಾನು ಕೈ ಮುಗಿದು ಬೇಡ್ಕೊಳ್ತೇನೆ. ಈ ಭಗವಂತನ ಸೇವೆಗೆ ತಾವೆಲ್ಲ ಸಹಕಾರ ಮಾಡಬೇಕು ಅಂತೇಳಿ, ಇನ್ನು ಹೆಚ್ಚಿನ ಅಭಿವೃದ್ಧಿ ಆಗ್ಲಿಕ್ಕೆ ನಿಮ್ಮೆಲ್ಲ ಸಹಕಾರ ಬೇಕು, ಭಕ್ತಾದಿಗಳ ಸಹಕಾರ ಹೆಚ್ಚು ಬೇಕು ಅಂತೇಳಿ ನಾನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರೂ ನಾನು.